Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ನಿಮ್ಮ ಜೀವನದಲ್ಲಿ ಯಾವುದು ಕ್ಲಿನ್ಸಿಂಗ್ ಅಂದ್ರೆ purification ಆಗ್ತಾ ಇದೆ ಅಂತ ಹೇಳಿ. ಇದು timeless ಇರ್ತದೆ, ನೀವು ಯಾವಾಗ ನೋಡಿ ರೆಸನೇಟ್ ಆಗ್ತದೆ. ಇದು general reading as a guidance ಆಗಿ ತಗೊಳ್ಳಿ. 2 to 6 month ಇರ್ತದೆ ಈ ಎನರ್ಜಿ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ special thank you. Time stamp description box ಅಲ್ಲಿ ಹಾಕಿರುತ್ತೇನೆ. 3 ನೀವು ನೋಡ್ತಿರ್ಬೋದು ಈ card. ಇದನ್ನ ನಿಮ್ಮನ್ನು ಯಾವ್ದ್ರಿಂದ ಪ್ಯೂರಿಫೈ ಮಾಡ್ತದೆ ಅಂತ ಹೇಳಿ ನೋಡುವ. Number 1, pile number 2, pile number 3. Bottom of the deck, tears. Pile 1, 2, 3. 1 select ಮಾಡಿದವರಿಗೆ ಸೆನೋಟ್, 2 ಸೆಲೆಕ್ಟ್ ಮಾಡಿದವರಿಗೆ ಇವಾಪರೇಷನ್, 15 ನಂಬರ್, 3 ಸೆಲೆಕ್ಟ್ ಮಾಡಿದವರಿಗೆ ವೇವ್. 1 2 3. ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. Welcome to pile number 1. ಯಾರೇ ಸೆನೋಟೆ ಅಥವಾ 34 ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಏನು purification ಆಗ್ತಿದೆ ಅಂತ ಹೇಳಿ ನೋಡುವ, ಏನು ಕ್ಲೆನ್ಸಿಂಗ್ ಆಗ್ತಿದೆ ಅಂತ ಹೇಳಿ. ಒಂದು ಹಿಡನ್ ಇನ್ಫಾರ್ಮೇಶನ್ ಹೊರಗೆ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ, ಅಂದ್ರೆ ಹೊರಗೆ ಬೆಳಕಿಗೆ ಬರ್ತಾ ಇದೆ ಅಂತ ಹೇಳಿ. ಇದು ಅಂದ್ರೆ ಹಿಂದೆ ಇದ್ದಿರೋದು, ನಿಮ್ಗೆ ಹಿಂದೆ ಇರೋದೇ ಸತ್ಯ ಗೊತ್ತಾಗ್ತದೆ, ಒಂದು ಸತ್ಯದ ಮೇಲೆ ಬೆಳಕು ಚೆಲ್ತದೆ ಅಂತ ಹೇಳ್ತಿದ್ದಾರೆ, ಒಂದು ರಿವಿಲೇಷನ್ ಆಗ್ತದೆ ಅಂತ ಹೇಳಿ. ಸೊ ಕ್ಯೂರಿಯಸ್ ಆಗಿರಿ, ನಿಮ್ದು ಹಾರ್ಟ್ ಮತ್ತೆ ಮೈಂಡ್ ಓಪನ್ ಆಗಿರಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್. ಕ್ಲಾರಿಫಿಕೇಶನ್ ತೆಗೆದಿದ್ದೇನೆ. ಒಂದು ಹಿಡನ್ ಟ್ರೂತ್ಸ್ ನಿಮಗೆ ರಿವೀಲ್ ಆಗ್ತದೆ. ಹಿಂದೆ ಇದು ನಿಮ್ದು ಹಿಂದಿನ ಜನ್ಮ ಇರ್ಬೋದು ಅಥವಾ ಹಿಂದೆ ಆದ ಘಟನೆಗಳು ಅಥವಾ ವ್ಯಕ್ತಿಗಳ ಬಗ್ಗೆ ಇದ್ದಿರ್ಬೋದು. ಈ purification ಅಂದ್ರೆ ಒಂದು ಕ್ಲೆನ್ಸಿಂಗ್.
ಸೊ ಈಗ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಮುಂದೆ ಸಾಗ್ತಾ ಇದ್ದಿರ್ಬೋದು. ನಿಮ್ ಜೀವನದಲ್ಲಿ ಬೆಳಕಿನ ಕಡೆ ಸಾಗ್ತಾ ಇದ್ದೀರಿ, ನಿಮ್ಮಲ್ಲಿ ಕ್ರಿಯೇಟಿವಿಟೀಸ್ ಇದೆ. ಸೊ ಒಂದು ಹೊಸ ಬಿಗಿನಿಂಗ್ ನಿಮ್ ಜೀವನದಲ್ಲಿ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಒಂದು ನಿಮ್ಗೆ ಜೀವನದಲ್ಲಿ ಒಂದು ಕ್ಲಾರಿಟಿನೂ ಬರ್ತದೆ. ಅಥವಾ ಇಲ್ಲಿ ನೀವು ಈ ಒಂದು ವ್ಯಕ್ತಿಯ ಬಗ್ಗೆ, ನೀವು ಈ ವ್ಯಕ್ತಿಯ ಬಗ್ಗೆ ಏನಾದ್ರೂ ಒಂದು ಹುಡುಕಾಟದಲ್ಲಿ ಇರ್ಬೋದು. ಇವ್ರ ಬಗ್ಗೆ ನೀವು ಏನೋ ಒಂದು ಸತ್ಯ ತಿಳ್ಕೊಳ್ಬೇಕಂತ ಅನ್ಕೊಂಡಿರ್ಬೋದು. ಇವ್ರ ಸತ್ಯ ನಿಮ್ಗೆ ಗೊತ್ತಾಗ್ಬೋದು. ಇನ್ ಕೆಲವರು ಪ್ರೆಗ್ನೆನ್ಸಿ ಬಗ್ಗೆ ನೀವು ತುಂಬಾನೇ ಯೋಚನೆಯಲ್ಲಿ ಇದ್ದಿರ್ಬೋದು. ನೀವು ಪ್ರೆಗ್ನೆಂಟ್ ಆಗೋದಕ್ಕೆ ಅಥವಾ ನಿಮ್ಗೆ ಅದ್ರ ಬಗ್ಗೆ ನಿಮ್ಗೆ ಈ ನಿಮ್ಗೇನೋ ಈಗ ಪ್ರೆಗ್ನೆನ್ಸಿ ಆಗೋದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಒಂದು ಫುಲ್ ಇನ್ಫಾರ್ಮೇಶನ್ ಸಿಗ್ಬೋದು, ಡೀಟೇಲ್ಸ್. ಇನ್ ಕೆಲವರು ನೀವು ಫ್ಯಾಮಿಲಿ ವಿಷಯದಲ್ಲಿ ಅಥವಾ ಲವ್ ರಿಲೇಶನ್ಶಿಪ್ ವಿಷಯದಲ್ಲಿ ತುಂಬಾನೇ ಸ್ಟ್ರಗಲ್ ಮಾಡ್ತಿರ್ಬೋದು. ಆದ್ರೆ ನಿಮ್ಗೆ ಇವ್ರ ಬಗ್ಗೆ ಒಂದು ಸತ್ಯ ಗೊತ್ತಾಗ್ತದೆ. ನಿಮ್ಗೆ ಇದರ ನಂತರ, ಈ ವ್ಯಕ್ತಿಯ ಬಗ್ಗೆ ಸತ್ಯ ಗೊತ್ತಾದ ನಂತರ ನಿಮ್ಗೊಂದು ಸ್ಪಿರಿಚುವಲ್ ಅವೇಕನಿಂಗ್ ಆಗ್ತದೆ. ನಿಮ್ದು ಎಜುಕೇಶನ್ ಸ್ಟಾರ್ಟ್ ಆಗ್ಬೋದು ಅಥವಾ ನೀವು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಮಾಡ್ಬೋದು. ಇನ್ ಕೆಲವರಿಗೆ ಈ ಸತ್ಯ ಗೊತ್ತಾದ ನಂತರ ನಿಮ್ಗೆ ಒಂದು ನಿಮ್ ಜೀವನ ಒಂದು ಹೊಸ ರೀತಿಯಲ್ಲೇ ಸಾಗ್ತದೆ. ತುಂಬಾ ಉನ್ನತ ಮಟ್ಟಕ್ಕೆ ಇರ್ಬೋದು. ಸೊ ನಿಮ್ಗೆ ಫೈನಾನ್ಸ್ ಇಂಪ್ರೂವ್ ಆಗ್ಬೋದು ನಿಮ್ದು. ಇನ್ನು ಕೆಲವರಿಗೆ ಇಲ್ಲಿ ನಿಮ್ಮ ಪಾರ್ಟ್ನರ್ ಬಗ್ಗೆ ಒಂದು ಸತ್ಯ ಗೊತ್ತಾಗೋದ್ರಿದೆ. ನಿಮ್ಮ ಪಾರ್ಟ್ನರ್ ಬಗ್ಗೆ ಇನ್ನು ಕೆಲವರಿಗೆ ಸತ್ಯ ಗೊತ್ತಾಗ್ತದೆ, ಒಂದು ಹಿಡನ್ ಟ್ರುತ್. ಸೊ ಇದರ ನಂತರ ನಿಮ್ ಜೀವನದಲ್ಲಿ ಒಂದು ಬೆಳಕು ಬರ್ತದೆ. ಈಗ ನೀವು ತುಂಬಾ ಥಿಂಕಿಂಗ್ ಮಾಡ್ತಿರ್ಬೋದು, ತುಂಬಾ ದುಃಖದಲ್ಲಿರ್ಬೋದು ಅಥವಾ ತುಂಬಾ ನೀವು ಓವರ್ ಥಿಂಕಿಂಗ್ ಅಲ್ಲಿ ಇದ್ದಿರ್ಬೋದು. ಸೊ ನಿಮ್ಮ ಹತ್ರ ಹಣ ಅಥವಾ ನಿಮ್ಮ ಹತ್ರ ಕ್ಯಾರಿಯರ್ ಇದ್ದಿರ್ಬೋದು, ಆದ್ರೆ ನಿಮ್ಗೆ ಇದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಇಲ್ಲದೆ ಇದ್ದಿರ್ಬೋದು. ಅಂದ್ರೆ ಅಷ್ಟು ಸ್ಪಷ್ಟವಾಗಿ ನಿಮ್ಗೆ ಗೊತ್ತಿಲ್ಲದೆ ಇದ್ದಿರ್ಬೋದು. ಇನ್ನು ಮುಂದೆ ಸ್ಪಷ್ಟತೆ ಬರ್ತದೆ ನಿಮ್ಗೆ. ಇಲ್ಲಿ ಮೈಂಡ್ ಕ್ಲಿಯರ್ ಆಗ್ತದೆ ರಿಲೇಶನ್ಶಿಪ್ ಅಲ್ಲಿ.
ಇನ್ ಕೆಲವರಿಗೆ ನಿಮ್ಗೆ ಒಬ್ರು ವ್ಯಕ್ತಿ ಬರ್ತಾರೆ, ಇವರು ರಿಯೂನಿಯನ್ ಆಗ್ಲಿಕ್ಕೆ. ಇವರು ನಿಮ್ದು ಎಕ್ಸ್ ಪರ್ಸನ್, ಇವರು ಸೆಕೆಂಡ್ ಚಾನ್ಸ್ ತಗೊಂಡು ಬರ್ತಿದ್ದಾರೆ. ಇವರು ಲೈಫ್ ಅಲ್ಲಿ ಇವ್ರು ಚೇಂಜ್ ಆಗಿ ಬರ್ತಿದ್ದಾರೆ. ತುಂಬಾ ಫೈರಿ ಪ್ಯಾಷನ್ ಇದೆ, ಅಂದ್ರೆ ತುಂಬಾ ಒಂದು ಕಿಂಗ್ ರೋಲ್ ಇಟ್ಕೊಂಡು ಬರ್ತಿದ್ದಾರೆ. ನೀವು ಅಥವಾ ನಿಮ್ದಿರ್ಬೋದು ಅಥವಾ ಅವ್ರದ್ದು ಇರ್ಬೋದು. ಇಲ್ಲಿ ಫೈರ್ ಸೈನ್ಸ್ ಇರ್ಬೋದು. ಮೇಜರ್ ಚೇಂಜ್ ಇವ್ರ ಲೈಫ್ ಅಲ್ಲಿ ಒಂದು ಎಂಡ್ ಆಗಿ ನಿಮ್ ಜೊತೆ ಏನೊಂದು ಹೊಸ ಬಿಗಿನಿಂಗ್ ಮಾಡ್ಬೇಕು ಅಂತ ಬರ್ತಿದ್ದಾರೆ. ಇವ್ರು ಬಂದ್ಮೇಲೆ ನಿಮ್ಗೆ ಏನೋ ಒಂದು ಸೀಕ್ರೆಟ್ ಹೇಳ್ತಾರೆ. ರಿಯೂನಿಯನ್ ಆದ ನಂತರ ನಿಮ್ಗೊಂದು ಸೀಕ್ರೆಟ್ ರಿವೀಲ್ ಆಗ್ತದೆ. ಸೀಕ್ರೆಟ್. ನೀವು ತುಂಬಾ ದಿವಸಗಳಿಂದ, ಅಂದ್ರೆ ಇದ್ರ ಬಗ್ಗೆ ನೀವು ತುಂಬಾ ದಿವಸಗಳಿಂದ ತುಂಬಾ ಓದ್ತಿರ್ಬೋದು, ತುಂಬಾ ಹುಡುಕಾಡ್ತಿರ್ಬೋದು, ತುಂಬಾ ಥಿಂಕಿಂಗ್ ಮಾಡ್ತಿರ್ಬೋದು. ಸೊ ಇವ್ರು ಬಂದು ಈ ಸೀಕ್ರೆಟ್ ರಿವೀಲ್ ಮಾಡ್ತಾರೆ. ಇದು ನಿಮ್ದು ಪಾಸ್ಟ್ ಲೈಫ್ ಅದಿದ್ರು ಇರ್ಬೋದು, ನಿಮ್ಮ ಸೀಕ್ರೆಟ್ ಇರ್ಬೋದು ಇದು. ಇನ್ ಕೆಲವರಿಗೆ ನಿಮ್ಮ ಸ್ಪಿರಿಚುವಲ್ ಲೈಫ್ ಬಗ್ಗೆ ನಿಮ್ಗೆ ಸೀಕ್ರೆಟ್ ಗೊತ್ತಾಗ್ಬೋದು. ಅಂದ್ರೆ ನೀವು ಹಿಂದಿನ ಜನ್ಮದಲ್ಲಿ ಏನಾದ್ರು ಮಾಡ್ತಿರ್ಬೋದು, ಅಥವಾ ಈ ಜನ್ಮದಲ್ಲಿ ನಿಮ್ದು ಒಂದು ಹೊಸ ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಆಗ್ತದೆ ಈ ಸೀಕ್ರೆಟ್ ಗೊತ್ತಾದ ನಂತರ. ಇಲ್ಲಿ ಪಾರ್ಟ್ನರ್ಶಿಪ್ ಬಗ್ಗೆ ತುಂಬಾನೇ ಇದೆ ಸೀಕ್ರೆಟ್. ಸಾಯಿಬಾಬಾ ಏನ್ ಹೇಳ್ತಾರೆ ನೋಡುವ, ಸಾಯಿಬಾಬಾ ಅವರ ಇಂದ. Humility, be humble in life, be humble in devotion. Abundance, you shall be blessed with abundance. Look within, God is within you, in your heart and mind. ಇಲ್ಲಿ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ, ದೇವರು ನಿಮ್ಮ ಮನಸ್ಸಲ್ಲಿದ್ದಾರೆ ಮತ್ತೆ ನಿಮ್ಮ ಮೈಂಡ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಇಲ್ಲಿಂದ ಅಬಂಡನ್ಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಹಂಬಲ್ ಆಗಿರಿ ಅಂತ ಹೇಳ್ತಿದ್ದಾರೆ, ದೇವರನ್ನು ಪ್ರಾರ್ಥನೆ ಮಾಡಿ ಅಂತ ಹೇಳಿ. Removing hurdles, Baba will remove the hurdles and make your path smoother. ನಿಮ್ದಿಲ್ಲಿ ನಿಮ್ದು ಜೀವನದಲ್ಲಿ ಅಡೆತಡೆಗಳನ್ನು ತೆಗೆದು ನಿಮ್ಮ ಒಂದು ದಾರಿ ಸುಗಮವಾಗುವಾಗೆ ಮಾಡ್ತಿದ್ದಾರೆ ಇಲ್ಲಿ ಬಾಬಾ. ಇದು ಪೈಲ್ ನಂಬರ್ 1 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 2. ಯಾರೇ 16 ನಂಬರ್ ಇವಾಪರೇಷನ್ ಚಾಯ್ಸ್ ಮಾಡಿದ್ದೀರಾ, ನಿಮ್ ಜೀವನದಲ್ಲಿ ಯಾವ್ದು purification ಆಗ್ತದೆ? ಇಲ್ಲೂ ಮೇಲಿಂದ ನಿಮ್ಗೆ ನೀರು ಬೀಳ್ತಾ ಇದೆ, purification. ಇಲ್ಲಿ ಹೇಳ್ತಿದ್ದಾರೆ, ಒಂದು ಟ್ರೂ ಅಬಂಡನ್ಸ್ ಏನಿದೆ ಅದು ಯಾವತ್ತೂ ಒಣಗೋಗುದಿಲ್ಲ ಅಂತೇಳಿ. ಅಂದ್ರೆ ಅದು ನಿರಂತರವಾಗಿ ಫ್ಲೋ ಆಗ್ತಾ ಇರ್ತದೆ. ಅಂದ್ರೆ ಇಲ್ಲೂ ತೆಂಗಿನ ಮರ ನೋಡ್ತಿರ್ಬೋದು, ಸುತ್ತ ಎಲ್ಲ ಫ್ರೂಟ್ಸ್ ಇದೆ, ತುಂಬಾ ಹಚ್ಚ ಹಸುರಾಗಿರ್ತದೆ. ಕೆಲವೊಮ್ಮೆ ನಮ್ಗೆ ತುಂಬಾ ಅದು ಕಷ್ಟ ಅಂತ ಅನಿಸ್ತದೆ. ಅಂದ್ರೆ ಅದು ಅವೈಲೇಬಲ್ ಇಲ್ಲ ಅಂತ ಅನಿಸಿದಾಗ ಗ್ರಾಟಿಟ್ಯೂಡ್, ಅಂದ್ರೆ ನಾವು ತುಂಬಾ ಗ್ರಾಟಿಟ್ಯೂಡ್ ಅಲ್ಲಿ ಇರ್ಬೇಕು ಅಂತ ಹೇಳ್ತಾರೆ. ಕೆಲವು ನಾವು ಕಳ್ಕೊಂಡಿರ್ಬೋದು, ಆ ಟೈಮಲ್ಲಿ ನಾವು ದೇವರನ್ನು ದೂರ ಬದಲು ಇಷ್ಟಾದ್ರೂ ಕೊಟ್ಟಿದೆಯಲ್ಲಪ್ಪ ಅಂತ ಗ್ರಾಟಿಟ್ಯೂಡ್ ಅಲ್ಲಿ ಇರ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ನಿಮ್ಗೆ ದೇವರ ಜೀವನದಲ್ಲಿ ಏನೋ ನಿಜವಾಗಿ ಕೊಡ್ಬೇಕಂತಿದ್ಯಾ, ಅದು ಯಾವತ್ತೂ ಬತ್ತಿ ಹೋಗುದಿಲ್ಲ, ಒಣಗಿ ಹೋಗುದಿಲ್ಲ ಅಂತ ಹೇಳ್ತಿದ್ದಾರೆ. ಈಗ ನಿಮ್ಗೆ ಜೀವನದಲ್ಲಿ ಇದು ಸಣ್ಣದು ಅಂತ ಅನಿಸ್ತಿರ್ಬೋದು, ನೀವೇನಾದ್ರೂ ಕ್ರಿಯೇಟಿವಿಟಿ ಮಾಡ್ತಿರ್ಬೋದು, ಜಾಬ್ ಮಾಡ್ತಿರ್ಬೋದು, ಇದು ಸಣ್ಣದು ಅಂತ ಅನಿಸ್ತಿರ್ಬೋದು. ಆದ್ರೆ ನಿಮ್ಗೆ ಅದೇ ಮುಂದೆ ಲಿಮಿಟ್ಲೆಸ್ ಫ್ಲೋ ಆಗ್ತದೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ಅನ್ಲಿಮಿಟೆಡ್ ಫ್ಲೋ ತರೋದ್ರ ಇದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್. ಇಲ್ಲಿ ನಿಮ್ಗೆ ತುಂಬಾ ಕಳ್ಕೊಂಡಿರ್ಬೋದು ನೀವು, ಅಂದ್ರೆ ನಿಮ್ ಜೀವನದಲ್ಲಿ ಒಂದು ಕರ್ಮ ಕ್ಲಿಯರ್ ಇದ್ರೂ ಇರ್ಬೋದು. ಇದು ಕೆಲವರಿಗೆ, ಎಲ್ರಿಗೂ ಅಲ್ಲ, ಸ್ಟ್ರೆಂತ್ ಇಲ್ಲದೆ ಇರ್ಬೋದು. ಸೊ ನಿಮ್ದು ಫೈನಾನ್ಸ್ ಲಾಸ್ ಆಗಿರ್ಬೋದು, ರಿಲೇಶನ್ಶಿಪ್ ಲಾಸ್ ಆಗಿರ್ಬೋದು, ಅಥವಾ ಏನೋ ತುಂಬಾ ಹೆದರಿಕೆ ಇದೆ, ನೀವು ಇರೋದಷ್ಟನ್ನು ಉಳಿಸ್ಕೊಂಡ್ರೆ ಸಾಕು ಅಂತ ಹೇಳಿ. ತುಂಬಾನೇ ನಿಮ್ ಜೀವನದಲ್ಲಿ ಒಂದು ತುಂಬಾನೇ ಲೈಫ್ ಚೇಂಜ್ ಆಗಿದೆ ನಿಮ್ದು. ಸ್ಟ್ರೆಂತ್ ಇಲ್ಲದೆ ಇರ್ಬೋದು, ನಿಮ್ಗೆ ಬ್ಯಾಲೆನ್ಸ್ ಇಲ್ಲ ನಿಮ್ ಜೀವನದಲ್ಲಿ. ಈಗ ಒಂದು ಕರ್ಮ ಕ್ಲಿಯರ್ ಆಗ್ತಾ ಇದೆ. ಇನ್ ಕೆಲವರು ಇಲ್ಲಿ ತುಂಬಾ ವೇಟಿಂಗ್ ಎನರ್ಜಿಯಲ್ಲಿ ಇದ್ದಾರೆ. ಅಂದ್ರೆ ನೀವೇನಾದ್ರೂ ಕಳ್ಕೊಂಡಿರ್ಬೋದು, ಒಂದು ನಿಮ್ಗೊಂದು ಹೋಪ್ಸ್ ಇದೆ, ಭರವಸೆ ಇದೆ, ಏನಾದ್ರೂ ಆಗ್ಬೋದು ಅಂತ ಹೇಳಿ. ಸೊ ಅನ್ಎಕ್ಸ್ಪೆಕ್ಟೆಡ್ ನಿಮ್ ಜೀವನದಲ್ಲಿ ಏನಾದ್ರೂ ತುಂಬಾನೇ ಬಿರುಗಾಳಿ ಬೀಸಿ ಇರ್ಬೋದು, ಅಥವಾ ನಿಮ್ಗೆ ಕನ್ಫ್ಯೂಷನ್ ಇದ್ದಿರ್ಬೋದು ಜೀವನದಲ್ಲಿ, ಅಥವಾ ನೀವು ತುಂಬಾ ಇದು ಹೇಳ್ತಾರೆ, ಏನ್ ಹೇಳ್ತಾರೆ, ತುಂಬಾ ನೀವು ಶಾಸ್ತ್ರ ಸಂಪ್ರದಾಯಗಳಿಗೆ ಕಟ್ಟುನಿಟ್ಟಾದ ವ್ಯಕ್ತಿ ಇದ್ದಿರ್ಬೋದು. ನೀವು ತುಂಬಾ ನಿಮ್ಗೆ ಶಾಸ್ತ್ರ ಸಂಪ್ರದಾಯ ಅದೇ ರೀತಿ ಇರ್ಬೇಕು, ತುಂಬಾ ಆರ್ಥೋಡಾಕ್ಸ್ ಅಂತ ಹೇಳ್ತಾರೆ, ಆ ರೀತಿ ಇದ್ದಿರ್ಬೋದು ನೀವು ಜೀವನದಲ್ಲಿ. ಸೊ ಇಲ್ಲಿ ನಿಮ್ಗೊಂದು ಭರವಸೆ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ, ಒಂದು ಹೋಪ್ ಇದೆ ಅಂತ ಹೇಳಿ. ನೀವು ಇನ್ನು ಕೆಲವರು ನೀವು ಎಜುಕೇಶನ್ ಕಂಟಿನ್ಯೂ ಮಾಡ್ಬೋದು, ಇನ್ನು ಕೆಲವರು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ಇದು ನಿಮ್ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತದೆ. ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಮಾಡೋರಿದ್ರೆ ಇದು ನೀವೀಗ ಸಣ್ಣದಾಗಿ ಮಾಡ್ತೀರಿ, ಇದು ದೊಡ್ಡ ಪ್ರಾಜೆಕ್ಟ್ ಅಲ್ಲ, ಮುಂದೆ ಅದೇ ನಿಮ್ದು ಮುಂದೆ ಲಿಮಿಟ್ಲೆಸ್ ಅನ್ಲಿಮಿಟೆಡ್ ಆಗ್ತದೆ ಅಂತ ಹೇಳ್ತಿದ್ದಾರೆ.
ಸೊ ಈಗ ನೀವು ಕೆಲವರು ಸೋಲ್ ಪರ್ಪಸ್ ಮಾಡ್ತಿರ್ಬೋದು. ಇನ್ ಕೆಲವರು ನೀವೇನಾದ್ರೂ ಈ ರಿಲೇಶನ್ಶಿಪ್ ಬಿಟ್ಟು, ಅಂದ್ರೆ ನಿಮ್ಗೆ ಇದು ಬರ್ಡನ್ ಅಂತ ಅನಿಸ್ತಿರ್ಬೋದು, ಈ ಮನೆ, ಫ್ಯಾಮಿಲಿ ಇದೆಲ್ಲ ಏನು ಬೇಡ, ಒಬ್ರೇ ಇದ್ರೆ ಸಾಕು, ಏನಾದ್ರೂ ಒಂದು ಸೋಲ್ ಪರ್ಪಸ್ ಮಾಡ್ಬೇಕಂತ ಅನ್ಕೊಂಡಿರ್ಬೋದು. ಇನ್ ಕೆಲವರು ನೀವೇನಾದ್ರೂ ಇಲ್ಲಿ ನಿಮ್ಗೆ ಖುಷಿ ಇಲ್ಲದೆ ಇದ್ದಿರ್ಬೋದು ಈ ಬರ್ಡನ್ ಇಂದಾಗಿ. ಸೊ ಇದರಿಂದ ನೀವು ತುಂಬಾನೇ ಸಫರ್ ಆಗ್ತಿದ್ದೀರಿ ಕೆಲವರು. ಸೊ ಈಗ ನಿಮ್ ಜೀವನ ಮುಂದೆ ಸಾಗ್ತಿದೆ ಅಂದ್ರೆ ಇದು ಗೊತ್ತು ಗುರಿ ಇಲ್ಲದೆ ಸಾಗ್ತಿರ್ಬೋದು ಕೆಲವರಿಗೆ. ಎಲ್ಲಿ ಹೋಗ್ತಿದ್ದೀರಿ, ಏನ್ ಮಾಡ್ತೀರಾ ಅಂತ ಗೊತ್ತಿಲ್ಲ. ಗೋ ವಿತ್ ಫ್ಲೋ ನಿಮ್ ಜೀವನ ಹೋಗ್ತಾ ಇದೆ ಇಲ್ಲಿ. ಸೊ ಇಲ್ಲಿ ಕ್ಲಾರಿಟಿ ಬರ್ತದೆ ನಿಮ್ಗೆ, ಅಂದ್ರೆ ಮುಂದೆ ಹೀಗೆ ಯಾಕೆ ಹೋಗ್ತಿದೆ ಅಂತ ಹೇಳಿ ಒಂದು ಕ್ಲಾರಿಟಿ ಬರೋದಿದೆ. ಸೊ ನಿಮ್ ಲೈಫ್ ಅಲ್ಲಿ ಒಂದು ಹೊಸ ಪ್ಯಾಷನ್ ಬರ್ತದೆ ಅಂತ ಹೇಳ್ತಿದ್ದಾರೆ. ಇದು ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ನಿಮ್ಗೆ ಯಾರಾದ್ರೂ ಪಾರ್ಟ್ನರ್ ಬರ್ಬೋದು, ಇವ್ರ ಜೊತೆ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತದೆ. ಇನ್ ಲೈಫ್ ಪಾರ್ಟ್ನರ್, ಇನ್ ಕೆಲವರಿಗೆ ಬಿಸ್ನೆಸ್ ಪಾರ್ಟ್ನರ್ ಬರ್ತಾರೆ, ಇವ್ರ ಜೊತೆನೂ ನಿಮ್ದು ಒಂದು ಕೆರಿಯರ್ ಹೊಸದು ಸ್ಟಾರ್ಟ್ ಆಗ್ತದೆ. ಇಲ್ಲಿ ಬಿಸ್ನೆಸ್ ತುಂಬಾ ಇದೆ, ಕೆರಿಯರ್ ಎಕ್ಸ್ಪಾನ್ಷನ್. ಸೊ ಈಗ ನಿಮ್ಗೆ ಚಾಯ್ಸ್ ಇರ್ಬೋದು, ಕನ್ಫ್ಯೂಷನ್ ಇದ್ದಿರ್ಬೋದು ಇವ್ರ ಬಗ್ಗೆ, ಇವ್ರನ್ನ ಚಾಯ್ಸ್ ಮಾಡ್ಬೇಕಾ ಬೇಡ ಅಂತೇಳಿ. ನಿಮ್ಗೆ ಕನ್ಫ್ಯೂಷನ್ ಕ್ಲಿಯರ್ ಆಗ್ತದೆ. ತುಂಬಾ ನಿಮ್ಗೆ ಆಂಗ್ಸೈಟಿ, ಡಿಪ್ರೆಷನ್ ಇದ್ದಿರ್ಬೋದು. ಸೊ ಈಗ ನೀವು ತುಂಬಾನೇ ಅಂದ್ರೆ ಡಿಪ್ರೆಷನ್ ನಾನೆಲ್ಲ ಕಳ್ಕೊಂಡೆ, ಎಲ್ಲ ಮೋಸ ಮಾಡಿದ್ರು ಅಂತ ನೀವು ಯಾವುದೋ ಒಂದು ಬೆಳಕಿನ ಹುಡುಕಾಟದಲ್ಲಿ ಇದ್ದಿರ್ಬೋದು. ತುಂಬಾ ಹುಡುಕಾಡ್ತಿದ್ದೀರಿ ನೀವು. ಇಲ್ಲಿ ಸರ್ಚಿಂಗ್ ಇದೆ ತುಂಬಾನೇ, ಸೋಲ್ ಸರ್ಚಿಂಗ್ ಇದ್ರು ಇರ್ಬೋದು. ಇನ್ ಕೆಲವರಿಗೆ ನಿಮ್ಗೆ ಕನಸು ಕಾಣ್ತಿರ್ಬೋದು, ಒಂದು ನಿಮ್ಗೆ ಒಂದು ಕನಸು ಬೀಳ್ತಿರ್ಬೋದು, ಅಂದ್ರೆ ನೇಚರ್ ಚೇಂಜಸ್. ಇನ್ ಕೆಲವರು ಅಂದ್ರೆ ಇದೊಂಥರ ಇವ್ರ ಬಗ್ಗೆ ನೀವು ಕನಸು ಕಾಣ್ತಿದ್ದೀರಿ, ಇವ್ರು ನಿಮ್ಮ ಪಾರ್ಟ್ನರ್ ಇರ್ಬೋದು ಅಥವಾ ನಿಮ್ಗೆ ನೀವು ತುಂಬಾ ಇಷ್ಟಪಡುವ ವ್ಯಕ್ತಿ ಇದ್ದಿರ್ಬೋದು. ಇವ್ರ ಬಗ್ಗೆ ನೀವು ತುಂಬಾನೇ ಕನಸು ಕಾಣ್ತಿದ್ದೀರಿ. ಅಂದ್ರೆ ಏನೋ ಒಂದು ಯೋಚನೆ ಇದೆ, ಅಡಿಕ್ಷನ್ ಅಲ್ಲಿ ಇದ್ದಿರ್ಬೋದು. ಇವರಿಗೆ ನಾನು ಅಂದ್ರೆ ಈಕ್ವಲ್ ಗಿವ್ ಅಂಡ್ ಟೇಕ್ ಇಲ್ಲ ನಮ್ಮ ನಡುವೆ ಅಂತ ನಿಮ್ಗೆ ಇದ್ದಿರ್ಬೋದು. ಇವ್ರ ಬಗ್ಗೆ ತುಂಬಾನೇ ನೀವು ಓವರ್ ಥಿಂಕಿಂಗ್ ಅಲ್ಲಿ ಇದ್ದೀರಿ, ಅಡಿಕ್ಷನ್ ಅಲ್ಲಿ. ಇಲ್ಲಿ ಮೇಜರ್ ಚೇಂಜಸ್ ಇದೆ ನಿಮ್ ಜೀವನದಲ್ಲಿ. ಒಂದು ಈಗ ತುಂಬಾ ಕನ್ಫ್ಯೂಷನ್ ಇದೆ ನಿಮ್ಗೆ. ನಿಮ್ಗೆ ತುಂಬಾನೇ ಈಗ ನನ್ನ ಜೀವನ ಮುಗ್ದು ಹೋಗಿದೆ ಅಂತ ಅನಿಸ್ತಿರ್ಬೋದು. ನಿಮ್ ಸುತ್ತಮುತ್ತಲಿದ್ದವ್ರು ಏನಾದ್ರೂ ಹೇಳ್ತಿರ್ಬೋದು. ತುಂಬಾನೇ ಕನ್ಫ್ಯೂಷನ್ ಮೈಂಡ್ ಇದೆ, ಕ್ಲಾರಿಟಿ ಇಲ್ಲ. ನೀವು ಒಬ್ರೇ ಇದ್ದಿರ್ಬೋದು, ಒಬ್ರೇ ಏಕಾಂಗಿಯಾಗಿದ್ದಿರ್ಬೋದು. ಕೆಲವ್ರದ್ದು ಇಲ್ಲಿ dark night of the soul ನಡೀತಾ ಇದೆ. ಅಂದ್ರೆ ಈಗ ನೀವು ಒಬ್ರೇ ವರ್ಕ್ ಮಾಡ್ತಿರ್ಬೋದು, ಸ್ಪಿರಿಚುವಾಲಿಟಿ ಕಡೆ ನೋಡ್ತಿರ್ಬೋದು. ಒಂದು ಎಂಪರರ್ ರೋಲಿಗೆ ಬರುವ ರೀತಿ ಇದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್ ನಿಮ್ಗೆ. ಮೇಜರ್ ಚೇಂಜಸ್ ಇದೆ ನಿಮ್ ಜೀವನದಲ್ಲಿ, ಆದ್ರೆ ಸ್ವಲ್ಪ ಟೈಮ್ ಹಿಡಿಬೋದು, ಕಾಯ್ಬೇಕು. ನಿಮ್ ಜೀವನದಲ್ಲಿ ಒಂದು ಮೇಜರ್ ಎಂಡ್ ಆಗ್ತಿದೆ ಏನೋ, ಸ್ವಲ್ಪ ಟೈಮ್ ತಾಳ್ಮೆಯಿಂದ ಕಾಯುದು ಒಳ್ಳೇದು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮ್ಗೆ. ನಿಮ್ಗೆ ಬಾಬಾ ಕಡೆಯಿಂದ ಮೆಸೇಜ್ ತೆಗಿತಿದ್ದೇನೆ. Pile number 2. Death is inevitable. Only a guru can alter your destiny if he wishes. ಅಂದ್ರೆ ಇಲ್ಲಿ ಏನ್ ಹೇಳ್ತಾರೆ ಅಂತ, ನಿಮ್ ಜೀವನದಲ್ಲಿ ಒಂದು ಅಧ್ಯಾಯ ಮುಗ್ದಿರ್ಬೋದು. ಡೆತ್ ಅಂದ್ರೆ ಇದು ಸಾವಲ್ಲ, ಒಂದು ಅಧ್ಯಾಯದ ಎಂಡ್. ಆದ್ರೆ ಈ ಡೆತ್ ಅಂದ್ರೆ ಈ ಎಂಡ್ ಆಗುದು ನಮ್ ಜೀವನದಲ್ಲಿ ಒಂದು ಕರ್ಮ ಕ್ಲಿಯರ್ ಆಗುದು, ಯಾರಿಂದ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಮ್ಮ ಡೆಸ್ಟಿನಿ ಚೇಂಜ್ ಮಾಡ್ಬೋದು. ಅಂದ್ರೆ ಆ ಗುರು ಯಾರು, ನೀವು ಗುರು ಅಥವಾ ನಿಮ್ದು ದೇವ್ರು ಅಂತ ನೀವು ಆರಾಧನೆ ಮಾಡ್ತಿದ್ದೀರಾ, ಅವರು ಮನಸ್ಸು ಮಾಡಿದ್ರೆ ನಿಮ್ಮ ನಿಮ್ಮ ಅಂದ್ರೆ ಈ ಡೆಸ್ಟಿನಿ ಚೇಂಜ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ ಇಲ್ಲಿ. The helper, Baba will help you in your career. ನಿಮ್ಗೆ ಬಾಬಾ ಬಂದು ನಿಮ್ಮ ಕ್ಯಾರಿಯರ್ ಅಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ. Coexistence, learn to coexist with everyone around you. ನೀವು ಬೇರೆಯವ್ರ ಜೊತೆಗೆ ಕೋ ಎಕ್ಸಿಸ್ಟೆನ್ಸ್ ಅಲ್ಲಿ ಇರ್ಬೇಕು, ಎಲ್ಲರ ಜೊತೆ ಮಿಂಗಲ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. The ego, let go of your ego, it is an obstacle on the spiritual path. ಇಲ್ಲಿ ಈಗೋ ಅನ್ನೋದಿದ್ರೆ ನೀವು ನಿಮ್ಮ ಸ್ಪಿರಿಚುವಲ್ ಪಾತಿಗೆ ತುಂಬಾನೇ ಇಲ್ಲಿ ಪ್ರಾಬ್ಲಮ್ ತರ್ತದೆ. ಈಗೋ ಬಿಟ್ಟು ಬಿಡ್ಬೇಕು ಅಂತ ಹೇಳ್ತಿದ್ದಾರೆ. ಇದೇ ನಿಮ್ ಜೀವನದಲ್ಲಿ ಅಡೆತಡೆಗಳನ್ನು ತರ್ತದ ಅಂತ ಹೇಳಿ, ಎಲ್ಲರ ಜೊತೆ ನೀವು ಮಿಂಗಲ್ ಆಗ್ಬೇಕು ಅಂತ ಹೇಳಿ. ಇದು ಪೈಲ್ ನಂಬರ್ 2 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 3. ಯಾರಿ ವೇವ್ ಈ 3 ನಂಬರ್ ಚಾಯ್ಸ್ ಮಾಡಿದ್ದೀರಾ, ನಿಮ್ ಜೀವನದಲ್ಲಿ ಯಾವ್ದು purification ಆಗ್ತಾ ಇದೆ ಅಂತ ಇಲ್ಲಿ ಬಿಗ್ ಚೇಂಜಸ್ ನಿಮ್ಗೆ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನಿಮ್ ಜೀವನದಲ್ಲಿ ಒಂದು ತುಂಬಾ ಓವರ್ವೆಲ್ಮಿಂಗ್ ಆಗಿರ್ಬೋದು. ಅಂದ್ರೆ ಸಡನ್ ಜೀವನದಲ್ಲಿ ಬಿರುಗಾಳಿ ಬಂದಿರ್ಬೋದು, ಒಂಥರ ಸುನಾಮಿ ತರ ನಿಮ್ ಜೀವನ ಸಡನ್ ನಿಮ್ ಜೀವನ ತುಂಬಾನೇ ಸಮಸ್ಯೆ ಅಂತ ಅನಿಸ್ತಿರ್ಬೋದು. ಸೊ ತುಂಬಾ ಗ್ರೇಸ್ಫುಲ್ ಆಗಿರ್ಬೇಕು ಅಂತ. ಅಂದ್ರೆ ನೀವು ಇದೆಲ್ಲ ನಿಮ್ ಜೀವನದಲ್ಲಿ ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರನೇ ಬಂದಿರ್ತದೆ. ಸೊ ನಿಮ್ ಜೀವನ ಒಂದು ಅನ್ಎಕ್ಸ್ಪೆಕ್ಟೆಡ್ ಚೇಂಜ್ ಸಹ ಬರ್ಬೋದು. ಸೊ ಎಲ್ಲದಕ್ಕೂ ನೀವು ನೆಕ್ಸ್ಟ್ ಫೇಸಿಗೆ ರೆಡಿ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಬಿಗ್ ಚೇಂಜಸ್ ಇದೆ. Pile number 3, congratulation. Wave ಒಂದು ನಿಮ್ ಜೀವನದಲ್ಲೊಂದು ಏನ್ ಹೇಳ್ತಾರೆ, ದೊಡ್ಡ ಸುನಾಮಿ ತರ ಒಂದು ಬಿರುಗಾಳಿ ಬರೋದ್ರಿದೆ ಅಂತ ಹೇಳ್ತಿದ್ದಾರೆ. ಇದು ನಿಮ್ಮನ್ನ ದೊಡ್ಡ ಚೇಂಜಸ್ ಕಡೆ ಕರ್ಕೊಂಡು ಹೋಗ್ತದೆ, ಅನ್ಎಕ್ಸ್ಪೆಕ್ಟೆಡ್ ಚೇಂಜ್. ಒಂದು ತೂಫಾನ್ ಅಂತಲೇ ಹೇಳ್ಬೋದು, ತೂಫಾನ್ ಬರ್ಬೋದು ನಿಮ್ ಜೀವನದಲ್ಲಿ. ಸೊ ಯಾವ್ದಕ್ಕೂ ನೀವು ತುಂಬಾ ಹೆದರದೆ, ತುಂಬಾ ದೇವರಿಗೆ ಕೃತಜ್ಞತೆಯಲ್ಲಿ ಇದ್ಕೊಂಡು ಈ ಚೇಂಜ್ ಅನ್ನು ಅಕ್ಸೆಪ್ಟ್ ಮಾಡಿ ಅಂತ ಇಲ್ಲಿ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ. Pile number 3.
ಸೊ ಇಲ್ಲಿ ಬ್ಯಾಲೆನ್ಸ್ ತುಂಬಾ ಇಂಪಾರ್ಟೆಂಟ್. ನೀವು ಜೀವನದಲ್ಲಿ ಯಾವತ್ತು ಬ್ಯಾಲೆನ್ಸ್ ಕಳ್ಕೋಬಾರದು ಅಂತ ಹೇಳ್ತಿದ್ದಾರೆ. ಈಗ ನಿಮ್ಗೆ ತುಂಬಾ ಅಂದ್ರೆ ಹೆದ್ರಿಕೆ ಇರ್ಬೋದು, ಎಲ್ಲ ಕಳ್ಕೊತೇನೇನೋ ಅಂತ ಹೇಳಿ. ಸೊ ನಿಮ್ದೊಂದು ಜೀವನ ಈಗ ಮುಂದೆ ಸಾಗ್ತಾ ಇದೆ, ಒಂದು ಬೆಳಕಿನತ್ತ ಸಾಗ್ತಾ ಇದೆ. ನೀವೊಂದು ಎಂಪರರ್ ಅಲ್ಲಿ ಇದ್ದೀರಿ ಅಂದ್ರೆ ನಿಮ್ಗೆ ಗೊತ್ತಿದೆ ಮುಂದೆ ಏನಾಗ್ತದೆ ಅಂತ ಹೇಳಿ. ಮೇಜರ್ ಚೇಂಜಸ್ ಆಗ್ತಾ ಇದೆ ನಿಮ್ ಜೀವನದಲ್ಲಿ. ಇಲ್ಲಿ ನಿಮ್ಗೆ ಎಲ್ಲ ಕಳ್ಕೊಂಡೆ ಅಥವಾ ಏನಾದ್ರೂ ನೀವು ಬೆಳಕಿನ ಕಡೆ ನೋಡ್ತಾ ಇದ್ದಿರ್ಬೋದು, ನಿಮ್ಗೊಂದು ಸ್ಟ್ರೆಂತ್ ಬರ್ತದೆ ಅಂತ ಹೇಳ್ತಾರೆ. ನಿಮ್ಗೊಂದು ಹೋಪ್ ಬರ್ತಾ ಇದೆ. ಅಂದ್ರೆ ನಿಮ್ಮ ಕ್ಯಾರಿಯರ್ ಎಕ್ಸ್ಪಾನ್ಷನ್ ಆಗ್ಬೋದು. ಇಲ್ಲಿ ನಿಮ್ ಸಡನ್ ನಿಮ್ಗೆ ಇಲ್ಲಿ ತುಂಬಾ ಫಾಸ್ಟ್ ಆಗಿ ಮೂವ್ಮೆಂಟ್ ಇದೆ ನಿಮ್ ಜೀವನದಲ್ಲಿ. ಸೊ ಈಗ ನೀವು ತುಂಬಾ ಆಂಗ್ಸೈಟಿ ಸ್ಟ್ರೆಸ್ ಅಲ್ಲಿ ಇರ್ಬೋದು. ಸೊ ಇಲ್ಲಿ ಕೆಲವು ನಿಮ್ದು ಹಿಂದಿನ ನಿಮ್ದು ಎಕ್ಸ್, ನಿಮ್ಗೆ ಗುರುತು ಪರಿಚಯ ಇದ್ದವರು, ನಿಮ್ದು ಚೈಲ್ಡ್ಹುಡ್ ಫ್ರೆಂಡ್ ವಾಪಸ್ ಬರ್ಬೋದು, ತುಂಬಾ ನಂಬಿಕಸ್ಥರು ನಿಮ್ ಜೀವನದಲ್ಲಿ ಬರ್ಬೋದು. ಇನ್ ಕೆಲವರಿಗೆ ನೀವು ಹಿಂದೆ ಆದ ನೋವಿನಿಂದ ಪಾಠ ಕಲಿಯಿರಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್. ಇಲ್ಲಿ ಒಂದು ಹೋಪ್ ಇದೆ ನಿಮ್ದು, ರಿನ್ಯೂವಲ್ ಎನರ್ಜಿ ಇದೆ ಇಲ್ಲಿ, ಸೆಕೆಂಡ್ ಚಾನ್ಸ್, ಇದು ಬಿಗ್ ಚೇಂಜಸ್ ಇದೆ ನಿಮ್ಗೆ. ಇಲ್ಲೊಂಥರ ನೀವು ಕಿಂಗ್ ರೋಲಿಗೆ ಬರೋರಿದ್ದೀರಿ. ಇಲ್ಲಿ ನಿಮ್ದು ಸೆಕೆಂಡ್ ಚಾನ್ಸ್ ಯೂನಿವರ್ಸ್ ಕೊಡ್ತಿದ್ದಾರೆ. ಒಂದು ಜಡ್ಜ್ಮೆಂಟ್ ಆಗ್ತಾ ಇದೆ, ಇದು ನಿಮ್ದು ಸೋಲ್ ಅವೇಕನಿಂಗ್ ಆಗ್ತಾ ಇದೆ. ಇದು ಹಿಂದಿಂದು ಪಾಸ್ಟ್ ಲೈಫ್ ಕರ್ಮ ಇದ್ದಿರ್ಬೋದು, ನಿಮ್ಗೂ ಅವರಿಗೂ ಕೆಲವು ವ್ಯಕ್ತಿಗೂ ಇದ್ದಿರ್ಬೋದು. ಪಾಸ್ಟ್ ಲೈಫ್ ಕರ್ಮ ಇದ್ ಕ್ಲಿಯರ್ ಆಗ್ತಿರ್ಬೋದು, ಅಥವಾ ನಿಮ್ದು ಹಿಂದಿನ ಜನ್ಮದಲ್ಲಿ ತುಂಬಾ ಲಾಯಲ್ ಆಗಿರೋ ವ್ಯಕ್ತಿ ಬಂದು ನಿಮ್ಮನ್ನು ಭೇಟಿ ಆಗ್ಬೋದು. ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ. ಇಲ್ಲಿ ನಿಮ್ಗೆ ತುಂಬಾನೇ ಕನ್ಫ್ಯೂಷನ್ ಇದೆ, ಕ್ಲಾರಿಟಿ ಇಲ್ಲ, ಹೇಗೆ ಹೋಗ್ಬೇಕಂತ ಸಾಗ್ಬೇಕಂತ ಗೊತ್ತಾಗದೆ ಇದ್ದಿರ್ಬೋದು. ಸೊ ನಿಮ್ದು ಕ್ರೌನ್ ಚಕ್ರ ಇಲ್ಲಿ ಆಕ್ಟಿವೇಶನ್ ಆಗ್ತದೆ, ನಿಮ್ಗೊಂದು ಕ್ಲಿಯರ್ ವಿಷನ್ ಸಿಗ್ತದೆ. ಕೆಲವರು ಇಲ್ಲಿ ಇಂಟ್ಯೂಷನ್ ತುಂಬಾನೇ ಸ್ಟ್ರಾಂಗ್ ಆಗ್ಬೋದು. ಕೆಲವರು ಇಲ್ಲಿ ಎಂಪ್ರೆಸ್ ರೋಲಿಗೆ ಬರೋರಿದ್ದಾರೆ, ಅಂದ್ರೆ ಫುಲ್ ಒಂಥರ ಫೈನಾನ್ಸ್, ರಿಲೇಶನ್ಶಿಪ್. ಕೆಲವರು ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿ ಇರ್ಬೋದು. ನಿಮ್ಗೂ ಇವರಿಗೂ ಇವ್ರು ವಾಪಸ್ ಬಂದು ನಿಮ್ಗೆ ಕಮಿಟ್ಮೆಂಟ್ ಕೊಡ್ಬೋದು. ಇಲ್ಲಿ ಒಂದು ಹೊಸ ಬಿಗಿನಿಂಗ್ ಆಗ್ತದೆ, ಮ್ಯಾರೇಜ್ ಆಗ್ಬೋದು. ನಿಮ್ಗೂ ಇವರಿಗೂ ಮಕ್ಳು ಇರ್ಬೋದು, ಅಥವಾ ನಿಮ್ಮಿಬ್ಬರಲ್ಲಿ ಯಾರಿಗಾದ್ರು ಒಬ್ರಿಗೆ ಮಕ್ಳು ಇರ್ಬೋದು. ಇಲ್ಲಿ ಒಂದು ಹೊಸ ಬಿಗಿನಿಂಗ್, ಒಂದು ಹೊಸ ಫ್ಯಾಮಿಲಿ ಸ್ಟಾರ್ಟ್ ಆಗ್ತದೆ. ಇವರು ನಿಮ್ದು ಎಕ್ಸ್ ಇರ್ಬೋದು. ಸೊ ಇವರು ಸಡನ್ ಬರ್ತಾರೆ. ಇದೊಂಥರ ಕೆಲವರು ಟ್ವಿನ್ ಫ್ಲೇಮ್ಸ್ ಇದ್ರು ಇರ್ಬೋದು, ಕೆಲವರು ಎಲ್ರು ಅಲ್ಲ. ಇನ್ನು ಕೆಲವರಿಗೆ ನಿಮ್ಗೆ ಚಾಯ್ಸ್ ಇದ್ದಿರ್ಬೋದು, ನಿಮ್ಗೆ ಫೈನಾನ್ಸ್ ಅಥವಾ ಕ್ಯಾರಿಯರ್ ಅಲ್ಲಿ ಚಾಯ್ಸ್ ಇದ್ದಿರ್ಬೋದು, ಯಾವ್ದು ಸೆಲೆಕ್ಟ್ ಮಾಡ್ಬೇಕಂತ ಕನ್ಫ್ಯೂಷನ್ ಇದ್ದಿರ್ಬೋದು. ನಿಮ್ಗೆ ಇದ್ರಲ್ಲೊಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತದೆ ನಿಮ್ ಜೀವನದಲ್ಲಿ, ಒಂದು ವಿಶ್ ಫುಲ್ಫಿಲ್ಮೆಂಟ್ ಆಗ್ತದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇಲ್ಲಿ ನಿಮ್ಗೆ ತುಂಬಾ ಸ್ಟ್ರಗಲ್ ಇರ್ಬೋದು ಲೈಫ್ ಅಲ್ಲಿ, ನೀವೇನಾದ್ರೂ ಹುಡುಕ್ತಾ ಇದ್ದಿರ್ಬೋದು. ಸೊ ಎಲ್ಲ ಸ್ಟ್ರಗಲ್ ಆಗಿ ನಿಮ್ ಜೀವನ ಒಂದು ಬೇರೆ ದಿಕ್ಕಿನತ್ತ ಒಂದು ಸಾಗ್ತದೆ. ಇದೊಂಥರ ಬೆಳಕಿನ ದಿಕ್ಕಂತಲೇ ಹೇಳ್ಬೋದು. ಸಕ್ಸಸ್ ಇದೆ ನಿಮ್ಗೆ ಇಲ್ಲಿ. ಇಲ್ಲಿ ಮೇಜರ್ ಕಾರ್ಡ್ ಬಂದಿದೆ, ಸನ್ ಮತ್ತೆ ಚಾರಿಯಟ್. ಅಂದ್ರೆ ಒಂಥರ ಫುಲ್ ನಿಮ್ ಜೀವನ ಒಂಥರ ಚೇಂಜ್ ಆಗೋದ್ರಲ್ಲಿದೆ ಅಂತ ಹೇಳ್ತಾರೆ. ಬಿಗ್ ಹ್ಯಾಪಿ ಚೇಂಜಸ್ ಇದೆ ನಿಮ್ ಜೀವನದಲ್ಲಿ. ಸೊ ನಿಮ್ಮಲ್ಲಿ ಕ್ರಿಯೇಟಿವಿಟಿನೂ ತುಂಬಾ ಇದೆ. ನೀವು ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾದ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಸಾಯಿಬಾಬಾ ಕಡೆಯಿಂದ ಮೆಸೇಜ್ ತೆಗಿತಿದ್ದೇನೆ. Pile no 3. ಇಲ್ಲಿ ರೀಬರ್ತ್ ಅಥವಾ ಅವೇಕನಿಂಗ್ ಆಗ್ತಾ ಇದೆ ನಿಮ್ದು ಇಲ್ಲಿ ಕೆಲವರದ್ದು. The mask, recognise the reality behind the mask. ನಿಮ್ಮ ಸುತ್ತಮುತ್ತ ನಿಮ್ಗೆ ಮೋಸ ಮಾಡೋ ಜನಗಳಿರ್ಬೋದು, ನಿಮ್ ಮುಂದೆ ಚೆನ್ನಾಗಿದ್ದು ನಿಮ್ಗೆ ಮೋಸ ಮಾಡೋರು ತುಂಬಾ ಇದ್ದಿರ್ಬೋದು. ಸೊ ಅವರನ್ನು ನೀವು ರೆಕಗ್ನೈಸ್ ಮಾಡಿ ಅಂತ ಹೇಳ್ತಿದ್ದಾರೆ. The miracle, miracles happen, look out for the miracle in your life. ಇಲ್ಲಿ ಯೂನಿವರ್ಸ್ ಸಾಯಿಬಾಬಾ ಹೇಳ್ತಿದ್ದಾರೆ, ಯೂನಿವರ್ಸ್ ನಿಮ್ ಜೀವನದಲ್ಲಿ ಮಿರಾಕಲ್ ಆಗ್ತದೆ ಅಂತ ಹೇಳ್ತಿದ್ದಾರೆ. Look out for the miracle in your life ಅಂತ ಹೇಳಿ. Humility, be humble in life, be humble in devotion. ತುಂಬಾ ಹಂಬಲ್ ಆಗಿರಿ ಅಂತ ಹೇಳ್ತಿದ್ದಾರೆ. ದೇವರನ್ನು ಪ್ರಾರ್ಥನೆ ಮಾಡುತ್ತಾ ಇರಿ ಅಂತ ಹೇಳಿ. Removing hurdles, Baba will remove your hurdles and make your path smoother. ನಿಮ್ದು ಅಡೆತಡೆಗಳು ಮುಂದೆ ಸಾಗ್ಬೇಕಿದ್ರೆ ಏನೇನು ಅದೆಲ್ಲ ತೆಗೆದು ನಿಮ್ಮ ಒಂದು ಪಾತ್ ಸ್ಮೂತ್ ಆಗಿ ಹೋಗುವಾಗೆ ಮಾಡ್ತಾರೆ. ನಿಮ್ ಜೀವನ ಒಂದು ಸ್ಮೂತ್ ಆಗಿ ಹೋಗುವಾಗೆ ಮಾಡ್ತಾರೆ ಬಾಬಾ. ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.